Hi friends, welcome back to my YouTube channel. ನಿಮಗೇನಾದರೂ ನಿಮ್ಮ ಫೋನಲ್ಲಿ ಒಂದು ಆ್ಯಪ್ನ ಹೈಡ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆಯಾ? ನೋ ವರೀಸ್, ಸಿಂಪಲ್ ಹ್ಯಾಕ್ ಇದೆ. ಬಿಲ್ಟಿನ್ ಸೆಟ್ಟಿಂಗ್ನಲ್ಲೇ ನಾವು ಆ್ಯಪ್ನ ಹೈಡ್ ಮಾಡ್ಬೋದು. ಬೇರೆ ಥರ್ಡ್ ಪಾರ್ಟಿಗೆ ಆ್ಯಪ್ಸ್ ನಾವು ಡೌನ್ಲೋಡ್ ಮಾಡ್ದೇ ನಾವು ಆ್ಯಪ್ಸ್ನ ಹೈಡ್ ಮಾಡ್ಬೋದು. ಈ options Samsung, one plus, Xiaomi, Realme ಫೋನ್ಸಲ್ಲಿ usually ಸಿಗತ್ತೆ. ಓಕೆ, ಫಸ್ಟು ನಾನು ಸೆಟ್ಟಿಂಗ್ಸ್ಗೆ ಹೋಗ್ತೀನಿ. ಸೆಟ್ಟಿಂಗ್ಸಲ್ಲಿ ಹೈಡ್ ಆ್ಯಪ್ಸ್ ಅಂತ ಟೈಪ್ ಮಾಡ್ತೀನಿ. ನೀವೇನಾದರೂ ಪಾಸ್ಕೋಡ್ ಸೆಟ್ ಮಾಡಿದರೆ ನಿಮ್ಮ ಪಾಸ್ಕೋಡ್ ಹಾಕಿ ಈ ಪೇಜಿಗೆ ಬರುತ್ತೆ ಅದು. ಇದರಲ್ಲಿ ನಾವು ಟೂ ಟೈಪ್ಸಲ್ಲಿ ಆ್ಯಪ್ಸ್ನ ಹೈಡ್ ಮಾಡ್ಬೋದು. ಆ್ಯಕ್ಸಸ್ ಮೆಥಡ್ಸಿಗೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಇಲ್ಲೆರಡು ಆಪ್ಷನ್ ತೋರಿಸುತ್ತೆ. Access via home screen icon, access via dial pad. Dial pad ಅಂತಂದರೆ ನೀವು ಡಯಲ್ ಪ್ಯಾಡಲ್ಲಿ ಕೋಡ್ ಸೆಟ್ ಮಾಡಬೇಕು. ಆ ಕೋಡನ್ನ ಹಾಕಿದ್ರಿ ಅಂತಂದರೆ ನಿಮಗೆ ಹೈಡ್ ಆಗಿರೋ ಆ್ಯಪ್ಸು ತೋರಿಸುತ್ತೆ. ಹೋಮ್ ಸ್ಕ್ರೀನ್ ಐಕಾನ್ ಅಂತಂದರೆ ಹೋಮ್ ಸ್ಕ್ರೀನಲ್ಲಿ ಒಂದು ಹೈಡ್ ರಿಲೇಟೆಡ್ ಐಕಾನ್ ಬರುತ್ತೆ. ಆ ಐಕಾನ್ ಕ್ಲಿಕ್ ಮಾಡಿ ಪಾಸ್ವರ್ಡ್ ಕೊಟ್ರಿ ಅಂತಂದರೆ ಹೈಡ್ ಆಗಿರೋ ಆ್ಯಪ್ಸು ತೋರಿಸುತ್ತೆ. ನಾನಿವಾಗ ಸೆಲೆಕ್ಟ್ ಮಾಡ್ಕೊಂಡಿರೋದು access via home screen icon. ಇವಾಗ ಈ ಪೇಜಲ್ಲಿ ನಾನು ಆ್ಯಪ್ಸ್ನ ಸೆಲೆಕ್ಟ್ ಮಾಡಬೇಕು. WhatsApp ನ ಸೆಲೆಕ್ಟ್ ಮಾಡ್ಕೊತೀನಿ. ಹಾಗೆ Instagram ನ ನಾನು ಹೈಡ್ ಮಾಡಬೇಕು ಅಂತಂದರೆ ಇದನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಇವಾಗ ಹಿಡನ್ನಲ್ಲಿ ಬಂದರೆ Instagram ಮತ್ತು WhatsApp ಎರಡು ಆ್ಯಡ್ ಆಗಿದೆ. ಇವಾಗ ನಾನು ಹೋಮ್ ಸ್ಕ್ರೀನಲ್ಲಿ ಹೋಗಿ ಟೈಪ್ ಮಾಡಿದ್ರೆ WhatsApp ಬರಲ್ಲ, ಹಾಗೆ Instagram ಕೂಡ ಬರಲ್ಲ. ಸೊ ನಾನು ಹೋಮ್ ಸ್ಕ್ರೀನ್ ಐಕಾನ್ ಸೆಲೆಕ್ಟ್ ಮಾಡಿರೋದ್ರಿಂದ ನಾನು ಹೋಮ್ ಸ್ಕ್ರೀನಲ್ಲಿ ಚೆಕ್ ಮಾಡಿದ್ರೆ ನನಗೆ ಹೈಡ್ ರಿಲೇಟೆಡ್ ಸಿಂಬಲ್ ಬರುತ್ತೆ. ನಾನು ಹೋಮ್ ಸ್ಕ್ರೀನ್ ಅಂತ ಸೆಟ್ ಮಾಡಿರೋದ್ರಿಂದ ಹೈಡ್ ಆ್ಯಪ್ಸ್ ಅಂತ ಒಂದು ಐಕಾನ್ ಬಂದಿರುತ್ತೆ. Hide apps hide apps click ಮಾಡಿ ನನ್ನ ಪಾಸ್ವರ್ಡ್ ನಾನು ಎಂಟರ್ ಮಾಡಿದ್ರೆ ಹಿಡನ್ ಆ್ಯಪ್ಸ್ ನಂಗೆ ತೋರಿಸುತ್ತೆ. ಇದು ಒನ್ ಮೆಥಡು. ಹಾಗೆ ಇನ್ನೊಂದು ಮೆಥಡ್ ಅಂದರೆ ಸೆಟ್ಟಿಂಗ್ಸಿಗೆ ಹೋಗಿ ಹೈಡ್ ಆ್ಯಪ್ಸ್ ಅಂತ ಟೈಪ್ ಮಾಡಿ ನಿಮ್ಮ ಪಾಸ್ಕೋಡನ್ನ ಎಂಟರ್ ಮಾಡಬೇಕಾಗತ್ತೆ. ಇಲ್ಲಿ ಬ್ಲ್ಯಾಂಕ್ ಸ್ಕ್ರೀನ್ ತೋರಿಸ್ತಿರತ್ತೆ ನಿಮಗೆ. ಅಲ್ಲಿ ಪಾಸ್ಕೋಡನ್ನ ಎಂಟರ್ ಮಾಡಬೇಕು ಅಂದರೆ ಎಂಟರ್ ಪ್ರೈವೇಸಿ ಪಾಸ್ವರ್ಡ್ ಅಂತ ಬರುತ್ತೆ.
ಹ್ಞೂ ಈಗ ಹೋಮ್ ಸ್ಕ್ರೀನ್ ರಿಲೇಟೆಡ್ ಯಾವ ಥರ ಹೈಡ್ ಮಾಡೋದಂತ ನೋಡಿದ್ರಿ. Next access method, access via dial pad. Dial pad ನೀವು ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ನೀವು dial pad access code change ಮಾಡಬೇಕು ಅಂತಂದರೆ ನೀವು ಚೇಂಜ್ ಮಾಡ್ಕೊಬೋದು. ಇಲ್ಲಿ ಡಯಲ್ ಪ್ಯಾಡಿಗೆ ಹೋಗಿ ನಿಮಗೆ ಬೇಕಾಗಿರೋ ಆ್ಯಪ್ಸ್ನ ನೀವು ಹೈಡ್ ಮಾಡಿದ್ರಿ ಅಂದರೆ, ಇವಾಗ ನಾನು ಅಮೆಝಾನ್ ಆ್ಯಪ್ನ ಹೈಡ್ ಮಾಡ್ತಿದ್ದೀನಿ. ಇವಾಗ ಹಿಡನ್ನಲ್ಲಿ ನಂಗೆ ತ್ರೀ ತೋರಿಸ್ತಿದೆ, ಅಮೆಝಾನು, Instagram, WhatsApp. ಇವಾಗ ನೀವು ಹೋಮ್ ಸ್ಕ್ರೀನಲ್ಲಿ ಅಮೆಝಾನ್ ಅಂತ ಚೆಕ್ ಮಾಡಿದ್ರೂ ನಿಮ್ಗೆ ಯಾವುದೇ ರೀತಿ ಸಿಗಲ್ಲ ಆ್ಯಪು. ಸೊ ನೀವು ಡಯಲ್ ಪ್ಯಾಡಿಗೆ ಹೋಗಿ ನಿಮ್ಮದೇನು ಪಾಸ್ಕೋಡ್ ಇರುತ್ತೆ ಪಾಸ್ಕೋಡ್ನ ಎಂಟರ್ ಮಾಡಿದ್ರೆ ನಿಮಗೆ ಹಿಡನ್ ಆ್ಯಪ್ಸ್ ಬರುತ್ತೆ. ಇಲ್ಲಿ ಕನ್ಫ್ಯೂಸ್ ಆಗಬೇಡಿ, ಈ ಪಾಸ್ಕೋಡು ನಾನು ಸೆಟ್ ಮಾಡಿರೋದು. ನಿಮಗೆ ಹೇಳ್ದಂಗೆ ನೀವು ಪಾಸ್ಕೋಡ್ ಸೆಟ್ ಮಾಡ್ಕೊಂಡ್ರಿ ಅಂತಂದರೆ ಆ ಪಾಸ್ಕೋಡ್ ಎಂಟರ್ ಮಾಡಿದ್ರಿ ಅಂತಂದರೆ ನೀವು ಈಸಿಯಾಗಿ ನಿಮ್ಮ ಹಿಡನ್ ಆ್ಯಪ್ಸ್ನ ತೊಗೊಬೋದು. ನೀವು ಪಾಸ್ಕೋಡ್ನ ಸೆಟ್ ಮಾಡ್ಕೊಬೇಕು ಅಂತಂದರೆ ಮತ್ತೆ ಸೆಟ್ಟಿಂಗ್ಸಿಗೆ ಹೋಗಬೇಕು. ಇಲ್ಲಿ ಹೈಡ್ ಆ್ಯಪ್ಸ್ ಅಂತ ಸರ್ಚ್ ಮಾಡಬೇಕು. ನಿಮಗೆ ಪಾಸ್ವರ್ಡ್ ಎಂಟರ್ ಮಾಡೋ ಪೇಜಿಗೆ ಹೋಗುತ್ತೆ ಇದು. ನಾನು ಪಾಸ್ವರ್ಡ್ ಎಂಟರ್ ಮಾಡಿದೆ. ಇವಾಗ ಇಲ್ಲೊಂದು ಸೆಟ್ಟಿಂಗ್ಸ್ ಇರುತ್ತೆ, add apps, search, settings click ಮಾಡಬೇಕು. ಆ್ಯಕ್ಸಸ್ ಮೆಥಡ್ಸ್ ಇರುತ್ತೆ. ಹಾಗೆ ಇಲ್ಲಿ ಆ್ಯಕ್ಸಸ್ ವಯ ಡಯಲ್ ಪ್ಯಾಡ್ ಕೆಳಗಡೆ ಆ್ಯಕ್ಸಸ್ ಕೋಡ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಅವರು ಕರೆಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ನಿಮ್ಮ ಪಾಸ್ಕೋಡ್ ಹೇಗಿರಬೇಕು ಅಂತ. Your access code must start and end with hash and contain one to sixteen digits in between ಅಂತಂದರೆ ನಿಮ್ಮ ಪಾಸ್ಕೋಡು ಹ್ಯಾಶ್ ಮತ್ತು ಸಿಕ್ಸ್ಟೀನ್ ಒನ್ನಿಂದ ಸಿಕ್ಸ್ಟೀನ್ ಡಿಜಿಟ್ ಎಷ್ಟಾದರೂ ನಂಬರ್ ಇರ್ಬೋದು, ಹಾಗೆ ಈ ಹ್ಯಾಶಿಂದ ಎಂಡ್ ಆಗಿರಬೇಕು. ಈ ಪ್ಯಾಟ್ರನಲ್ಲಿ ನಿಮ್ಮದು ಆ್ಯಕ್ಸಸ್ ಕೋಡ್ ಇರಬೇಕಾಗುತ್ತೆ. ಇಲ್ಲಿ ಡನ್ ಕೊಟ್ಟು ಹಾಗೆ ಇಲ್ಲಿ ಡನ್ ಕೊಟ್ಟರೆ ಆ ಪರ್ಟಿಕ್ಯುಲರ್ ಆ್ಯಕ್ಸಸ್ ಕೋಡು ಸೆಟ್ ಆಗಿರುತ್ತೆ ನಿಮ್ಮ ಹಿಡನ್ ಆ್ಯಪ್ಸ್ನ ವ್ಯೂ ಮಾಡೋದಕ್ಕೆ.
ಹೈಡ್ ಮಾಡೋದು ಹೇಗೆ ಅಂತ ತಿಳ್ಕೊಂಡ್ವಿ. ಈಗ ಹೈಡ್ ಮಾಡಿರೋ ಆ್ಯಪ್ಸ್ನ ಅನ್ಹೈಡ್ ಹೇಗೆ ಮಾಡೋದು ಅಂತ ನೋಡೋಣ. ನಾನಿವಾಗ ಸೆಟ್ಟಿಂಗ್ಸ್ ಓಪನ್ ಮಾಡ್ತೀನಿ. ಸೆಟ್ಟಿಂಗ್ಸಲ್ಲಿ ಹೈಡ್ ಆ್ಯಪ್ಸ್ ಅಂತ ಸರ್ಚ್ ಮಾಡಿ ಕ್ಲಿಕ್ ಮಾಡ್ತೀನಿ. ಈಗ ಪಾಸ್ಕೋಡ್ ಎಂಟರ್ ಮಾಡ್ತೀನಿ. ಎಂಟರ್ ಮಾಡಿದಾದ್ಮೇಲೆ ಇಲ್ಲಿ ಹಿಡನ್ನಿಗೆ ಹೋಗ್ತೀನಿ. ಹಿಡನ್ನಲ್ಲಿ ಅನ್ಚೆಕ್ ಮಾಡಿದೆ ಅಂತಂದರೆ ಹಿಡನ್ ಆ್ಯಪ್ಸು ಅನ್ಹೈಡ್ ಆಗುತ್ತೆ. ಓಕೆ, ಇದೊಂದು ಮೆಥಡು. ಇವಾಗ ಮತ್ತೆ ಟೂ ಆ್ಯಪ್ಸ್ನ ನಾನು ಹೈಡ್ ಮಾಡ್ಕೊತೀನಿ, WhatsApp ಮತ್ತು Instagram.
ಓಕೆ, ಯಾವ ಮೆಥಡಲ್ಲಿದೆ, ಯಾವ ಆ್ಯಕ್ಸಸ್ ಮೋಡಲ್ಲಿದೆ ಅಂತ ನೋಡ್ಕೋತೀನಿ. ಇದು ಆ್ಯಕ್ಸಸ್ ವಯ ಹೋಮ್ ಸ್ಕ್ರೀನ್ ಐಕಾನಲ್ಲಿದೆ. ಸೊ ನಾನಿವಾಗ ಹೈಡ್ ಆ್ಯಪ್ಸ್ನ ಕ್ಲಿಕ್ ಮಾಡ್ತೀನಿ, ಪಾಸ್ಕೋಡ್ ಎಂಟರ್ ಮಾಡ್ತೀನಿ. ಇವಾಗ ಟೂ ಆ್ಯಪ್ಸ್ ನನಗೆ ಹಿಡನ್ ಆ್ಯಪ್ಸ್ ತೋರಿಸ್ತಿದೆ. ಆ ಐಕಾನ್ ಕ್ಲಿಕ್ ಮಾಡಿದ್ರೆ ಹೈಡ್ ಅನ್ಹೈಡ್ ಅಂತ ತೋರಿಸುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ಅನ್ಹೈಡ್ ಆಗುತ್ತೆ. The same thing for here also.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ for more technical videos in Kannada and English. ಯಾವುದೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಕೇಳಿರಿ. Thank you. See you in the next video.